Hi everyone, welcome to Manvitha vlogs. ರುಚಿ ರುಚಿಯಾಗಿ ಹೆಲ್ದಿಯಾಗಿ ಬಾದಾಮ್ ಹಲ್ವಾನ ಮನೇಲೆ ಮಾಡ್ಕೋಬಹುದು. ಅದು ಎಷ್ಟ್ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಗೊತ್ತಾ? ಬರೀ 4 ಇಂಗ್ರೀಡಿಯೆಂಟ್ಸ್ ಅಲ್ಲಿ ಅಂದ್ರೆ ನೀವು ನಂಬ್ತೀರಾ? ಮತ್ತೆ ಇನ್ಯಾಕ್ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ 200 ಗ್ರಾಮ್ ಬಾದಾಮಿನ ಓವರ್ ನೈಟ್ ನೆನ್ಸ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಬೆಚ್ಚಗಿರೋ ನೀರಲ್ಲಿ ಒಂದ್ 3-4 ಗಂಟೆ ಕೂಡ ನೆನ್ಸ್ಕೋಬಹುದು. ಬಟ್ ಓವರ್ ನೈಟ್ ನೆನ್ಸ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಬಾದಾಮ್ ಹಲ್ವಾ ಮಾಡೋದು ತುಂಬಾ ಅಂದ್ರೆ ತುಂಬಾ ಸಿಂಪಲ್ಲು. ಆದ್ರೆ ತುಂಬಾ ಕಷ್ಟದ ಟಾಸ್ಕ್ ಯಾವ್ದು ಗೊತ್ತಾ? ಸಿಪ್ಪೆ ಬಿಡ್ಸೋದು. ಹೌದು, ಈ ಸಿಪ್ಪೆ ಬಿಡ್ಸೋದೇ ಕಷ್ಟ, ಬಟ್ ಟೇಸ್ಟ್ ಮಾತ್ರ ಸಕ್ಕದಾಗಿರುತ್ತೆ. ಹಾಗಂತ ಸಿಪ್ಪೆ ಬಿಡ್ಸೋದ್ ಕಷ್ಟ ಅಂತ ಹಲ್ವಾ ಮಾಡ್ದೇ ಇರೋಕ್ಕಾಗತ್ತಾ ಅಲ್ವಾ? ನೋಡಿ, ಈಗ ನಾನು ಎಲ್ಲಾ ಬಾದಾಮಿನೂ ಸಿಪ್ಪೆ ಬಿಡಿಸಿ ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಜಾರ್ಗೆ ಇದನ್ನ ನುಣ್ಣಗ್ ರುಬ್ಕೋಬೇಕಾಗತ್ತೆ. ಇದನ್ನ ರುಬ್ಕೊಳ್ಳುವಾಗ ನೀವು ಯಾವುದೇ ಕಾರಣಕ್ಕೂ ನೀರ್ ಯೂಸ್ ಮಾಡ್ಬೇಡಿ, ಆದಷ್ಟು ಹಾಲನ್ನೇ ಯೂಸ್ ಮಾಡ್ಕೊಳ್ಳಿ. ಹಸಿ ಹಾಲಾದ್ರೂ ಪರವಾಗಿಲ್ಲ. ನಾನಿಲ್ಲಿ ಹಾಲು ಹಾಕೊಂಡೆ ರುಬ್ಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಇದು ನೋಡಕ್ಕೆ ತರ್ತರಿ ಅನ್ಸುತ್ತೆ, ಬಟ್ ಮುಟ್ ನೋಡಿದ್ರೆ ನಿಮ್ಗೆ ಅದ್ರದ್ದು ಫೀಲ್ ಗೊತ್ತಾಗುತ್ತೆ. ಯಾಕೆಂದ್ರೆ ಅದು ತುಂಬಾ ತರ್ತರಿಯಾಗಿರಲ್ಲ, ನುಣ್ಣಗೆನೆ ಇರುತ್ತೆ. ನಿಮ್ಗೆ ನೋಡಕ್ ಮಾತ್ರ ಅದು ತರ್ತರಿಯಾಗಿರೋ ತರ ಅನ್ಸುತ್ತೆ ಅಷ್ಟೇನೆ, ಮುಟ್ ನೋಡಿದ್ರೆ ಅದು ತುಂಬಾ ನೈಸ್ ಆಗೇ ಇರುತ್ತೆ. ಈಗ ನೋಡಿ, ನಾನು ಒಲೆ ಮೇಲೆ ಒಂದು ಬಾಣ್ಲಿ ಇಟ್ಕೊಂಡು ಅದಕ್ಕೆ 3 ಸ್ಪೂನ್ ಅಷ್ಟು ತುಪ್ಪ ಹಾಕೋತಾ ಇದ್ದೀನಿ. ನೀವು ಬೇಕಿದ್ರೆ ನಾನ್ ಸ್ಟಿಕ್ ಕುಕ್ವೇರ್ ಕೂಡ ಯೂಸ್ ಮಾಡ್ಬೋದು. ಇದಕ್ಕೆ ಯಾವ್ದೇ ರೀತಿ ಎಣ್ಣೆ ಗಿಣ್ಣೆ ಏನು ಬೇಡ. ಬೇಕಾದ್ರೆ ನೀವು ಕಮ್ಮಿ ತುಪ್ಪನೇ, ನಾನಿಲ್ಲಿ ಕಮ್ಮಿನೇ ಯೂಸ್ ಮಾಡ್ತಾ ಇರೋದು ತುಪ್ಪನೂ ಕೂಡ. ಇವಾಗ ನಾವು ತುಪ್ಪ ಹಾಕಿದೀವಲ್ವಾ, ಅದಕ್ಕೆ ಅದು ಸ್ವಲ್ಪ ಬೆಚ್ಚಗಾದ್ಮೇಲೆ ನಾವ್ ಏನ್ ರುಬ್ಕೊಂಡಿರ್ತೀವಿ ಅದನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಬಾದಾಮ್ ಪೇಸ್ಟ್ ನೀಟಾಗಿ ಬ್ಲೆಂಡ್ ಆಗ್ಬೇಕು ತುಪ್ಪದ ಜೊತೆಗೆ. ನೋಡ್ಕೊಳ್ಳಿ, ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿ ಇದ್ದೆ ಅಂದ್ರೆ ನೀವು ಬೇಕಿದ್ರೆ ಸ್ವಲ್ಪ ಹಾಲು ಹಾಕೋಬಹುದು. ಇದಕ್ಕೆ ಯಾವ್ದೇ ಕಾರಣಕ್ಕೂ ನೀರೇನು ಯೂಸ್ ಮಾಡ್ಬೇಡಿ, ಜಸ್ಟ್ ಹಾಲು ಹಾಕಿದ್ರೆ ಸಾಕು. ನೋಡಿ, ನೀವು ಬೇಕು ಅಂದ್ರೆ ಇನ್ನೊಂದ್ ಸ್ವಲ್ಪ ಹಾಲು ಹಾಕೋಬಹುದು. ತೀರಾ ತುಂಬಾ ಗಟ್ಟಿ ಆಯ್ತು, ನಮ್ಗೆ ಅಷ್ಟೊಂದ್ ಗಟ್ಟಿ ಬೇಡ ಅಂತ ಹೇಳಿದ್ರೆ ಹಾಲು ಹಾಕೊಂಡ್ ಮಿಕ್ಸ್ ಮಾಡ್ಕೋಬಹುದು. ಇವಾಗ ನಾನು ಅದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನೀಟಾಗಿ ಮಿಕ್ಸ್ ಆದ್ಮೇಲೆ ನಾನೀಗ ಇದಕ್ಕೆ ಒಂದ್ ಲೋಟ ಅಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ಸಕ್ಕರೆನೂ ಅಷ್ಟೇ, ನೀವು ಸ್ವೀಟ್ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ತುಂಬಾ ಸಿಹಿ ಆಗಿದ್ರೂನು ತಿನ್ನಕ್ ಚೆನ್ನಾಗಿರಲ್ಲ, ಜೊತೆಗೆ ತುಂಬಾ ಸಪ್ಪೆ ಇದ್ರೂನು ಕೂಡ ಚೆನ್ನಾಗಿರಲ್ಲ, ನೋಡ್ಕೊಂಡು ಹಾಕೋಬೇಕು. ಸಕ್ಕರೆ ಹಾಕಿದ್ಮೇಲೂ ಸ್ವಲ್ಪ ಅದು ಅಷ್ಟೊಂದು ಗಟ್ಟಿ ಆಗಲ್ಲ, ಸ್ವಲ್ಪ ನೀರ್ ನೀರ್ ತರ ಆಗುತ್ತೆ ನೀರ್ ಬಿಟ್ಕೊಳ್ಳೋದ್ರಿಂದ ಸಕ್ಕರೆ ನೋಡ್ಕೊಂಡು ಹಾಕೊಳ್ಳಿ.
ನೋಡ್ತಾ ಇರ್ಬೋದು ಈಗ ಕನ್ಸಿಸ್ಟೆನ್ಸಿ ನೀವು ಸ್ವಲ್ಪ ತೆಳುವಾಗಿದೆ. ನಾನೀಗ ಇದಕ್ಕೆ ಸ್ವಲ್ಪ ಫುಡ್ ಕಲರ್ ಯೂಸ್ ಮಾಡ್ತಾ ಇದ್ದೀನಿ. ನೀವು ನಿಮ್ ಮನೇಲಿ ಕೇಸರಿ ದಳ ಇದ್ರೆ ಅದನ್ನೇ ಕೂಡ ಹಾಕೋಬಹುದು, ಇಲ್ಲ ಅಂದ್ರೆ ಫುಡ್ ಕಲರ್ ಯೂಸ್ ಮಾಡಿ. ವಿತೌಟ್ ಫುಡ್ ಕಲರ್ ಕೂಡ ಚೆನ್ನಾಗೇ ಇರುತ್ತೆ. ನಾನಿಲ್ಲಿ ಕಲರ್ ಕಣ್ಣಕ್ ಸ್ವಲ್ಪ ಚೆನ್ನಾಗ್ ಕಾಣ್ಲಿ ಅಂತ ಮಾತ್ರ ಕಲರಿಂಗ್ ಯೂಸ್ ಮಾಡ್ತಾ ಇದ್ದೀನಿ. In the whole halwa process ಅಲ್ಲಿ ಒಂದ್ ಏನಪ್ಪಾ ಅಂದ್ರೆ ನೀವು ಮೀಡಿಯಂ ಫ್ಲೇಮ್ ಅಲ್ಲೇ ಮಾಡ್ಬೇಕು, ಜೊತೆಗೆ ಅದನ್ನ ಕೈ ಆಡ್ತಾನೆ ಇರ್ಬೇಕು. ಯಾಕೆಂದ್ರೆ ನೀವು ಕೈ ಆಡೋದ್ ಬಿಟ್ಬಿಟ್ರೆ ಅದು ತಳ ಹಿಡಿದ್ಬಿಡುತ್ತೆ, ಅವಾಗ ಟೇಸ್ಟ್ ಚೂರು ಚೆನ್ನಾಗಿರಲ್ಲ. ಅದೊಂದ್ ಮಾತ್ರ ಮಿಸ್ ಮಾಡ್ದೇನೆ ಮಾಡ್ಬೇಕು. ಏನಂದ್ರೆ ಯಾವ್ದೇ ಕಾರಣಕ್ಕೂ ಕೈ ಆಡೋದ್ ಬಿಡ್ಬಾರ್ದು. ನೋಡಿ ಈಗ ಹಲ್ವಾ ಒಂದ್ ಕನ್ಸಿಸ್ಟೆನ್ಸಿಗ್ ಬಂದಿದೆ, ಆಗಿದೆ ಕೂಡ, ಘಮ್ ಅಂತ ಫ್ಲೇವರ್ ಬರ್ತಾ ಇರತ್ತೆ ಮಾಡ್ತಿದ್ರೇನೆ. ಈಗ ಲಾಸ್ಟ್ ಅಲ್ಲಿ ಇದಕ್ಕೆ ನಾನ್ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕ್ತಾ ಇದ್ದೀನಿ. ನೀವು ಬೇಕು ಅಂದ್ರೆ ಹಾಕೋಬಹುದು, ಬೇಡ ಅಂದ್ರೆ ಅದು ಕೂಡ ಸ್ಕಿಪ್ ಮಾಡ್ಬೋದು. ಇನ್ನ ಲಾಸ್ಟ್ ಅಲ್ಲಿ ಏಲಕ್ಕಿ ಪೌಡರ್ ಎಲ್ಲ ಹಾಕಿದ್ಮೇಲೆ ಒಂದ್ ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ ಅಷ್ಟೇ. ನಾನ್ ಜಾಸ್ತಿ ತುಪ್ಪ ಯೂಸ್ ಮಾಡ್ತಿಲ್ಲ. ನೀವು ಬೇಕು ಅನ್ನೋರು ಇನ್ನೂ ತುಪ್ಪ ಜಾಸ್ತಿ ಕೂಡ ಯೂಸ್ ಮಾಡ್ಕೋಬಹುದು. ಒಂದ್ ಸ್ಪೂನ್ ತುಪ್ಪ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾದ ತುಂಬಾ ಟೇಸ್ಟಿ ಆಗಿರೋ ಬಾದಾಮ್ ಹಲ್ವಾ ರೆಡಿ ಆಯ್ತು. ಮಕ್ಳಿಗೆ, ಮನೇಲಿರೋ ದೊಡ್ಡೋರ್ಗೆ, ಚಿಕ್ಕವ್ರಿಗೆ ಎಲ್ಲರಿಗೂ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ. ಮತ್ ಇನ್ಯಾಕ್ ತಡ, ಬಾದಾಮ್ ಹಲ್ವಾ ಮನೇಲಿ ಟ್ರೈ ಮಾಡ್ತೀರಾ ಅಲ್ವಾ? ಇಷ್ಟು simple ಆಗಿದ್ಮೇಲೆ ಮಾಡ್ದೇ ಇರ್ತೀರಾ? ನಾನ್ ಇದನ್ನ ನನ್ನ ಆನಿವರ್ಸರಿಗೆ ಟ್ರೈ ಮಾಡಿದ್ದು ಫಸ್ಟ್ ಟೈಮು. ಸಖತ್ತಾಗಿ ಬಂದಿತ್ತು ಟೇಸ್ಟು. ಸೊ ಮಾಡಿದ್ ಒಂದ್ ವೀಕ್ ಅಷ್ಟ್ರಲ್ಲೇನೆ ಮತ್ತೆ ಮಾಡ್ತಾ ಇದೀನಿ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ ಎಷ್ಟ್ ಚೆನ್ನಾಗಿರ್ಬೇಕಿದು ಅಂತ. ಮಾಡಿ ನಾನು ನನ್ ತಂಗಿ ಕೂಡ ಕೊಟ್ ಕಳಿಸ್ತಾ ಇದೀನಿ ಇದನ್ನ. ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇನೆ Manvitha vlogs ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.